ಈವರೆಗೆ ನಾವು ಶಾಂತಿ ರೀತಿಯಿಂದ ವರ್ತಿಸಿದ್ದೇವೆ. ಈ ಕೆಲವೇ ಕ್ಷಣಗಳಲ್ಲಿ ಬಂದಿದ್ದಾರೆ. ಅವರ ಏನೋ ಸಮಸ್ಯೆಗಳಿಗೆ ಪರಿಹಾರ ಯಾವ ರೀತಿಯಲ್ಲಿ ಕೊಡ್ತಾರೆ ಅನ್ನುವಂಥದ್ದನ್ನ ಧಾರ್ಮಿಕವಾಗಿ ಕೇಳುವ ಸ್ವಲ್ಪ. VC ನಿಂತು ಹೇಳ್ತೀರಿ ಪ್ರತಿಭಟನೆ ಮಾಡಿ ಅಂತ ಹೇಳಿದ್ರೆ, ಹಾಗಾದ್ರೆ ನಮ್ಮ ಯೂನಿವರ್ಸಿಟಿಯ ಇದು ಎಲ್ಲಿವರೆಗೆ ಮುಟ್ಟಿಲ್ಲ ಅನ್ನುವಂಥದ್ದು ಹೇಳುದು. ಒಬ್ಬ VC ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತ VC ಬಂದು ಯೂನಿವರ್ಸಿಟಿಯಲ್ಲಿ ಪ್ರತಿಭಟನೆ ಮಾಡಿ ಅಂತ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ.
ದಯವಿಟ್ಟು ಇದನ್ನ ನೀವು ಪರಿಗಣಿಸಬೇಕು ಮತ್ತು ನಾನು ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸ್ತೇನೆ. ಈ ರೀತಿ This is something which we do not want to entertain.
ನಾವುಗಳೇ ಸ್ವತಃ ಸುಮಾರು 4-5 ಕಾಲೇಜಿನ ಪ್ರಿನ್ಸಿಪಾಲ್ ಹತ್ರ ಭೇಟಿ ಆಗ್ತೀವಿ. ಅವರು ಹೇಳ್ತಾರೆ ನಮ್ಮ ಇದರಿಂದ ಯಾವುದೇ ರೀತಿಯಾದಂತ ತಪ್ಪಾಗಿಲ್ಲ, ಅವರು ನಿಮ್ಮ ಮೇಲೆ ಹಾಕ್ತಾರೆ, ನೀವು ಅವರ ಮೇಲೆ ಹಾಕ್ತೀರಿ, ನಾವ್ಯಾರ ಮೇಲೆ ಹೋಗ್ಬೇಕು?
ನಾನು ಯಾರ ಮೇಲೆ ಕೂಡ ಸರ್ಕಾರ ಹೇಳಿದೆ, ನಾವು ಶುಲ್ಕವನ್ನ ನಿಗದಿ ಮಾಡಿರುವುದರ ವಿರುದ್ಧವಾಗಿ ನೀವು ಮಾಡಿದ್ದೀರಿ ಅಂತ. ಆಗ ನಾನು ಹೇಳಬೇಕಾಗಿತ್ತು ಇದೇ ಮಾತು. ಪ್ರತಿಭಟನೆ ನೀವು ಮೊನ್ನೆ ಮನವಿ ಕೊಟ್ಟಾಗ ನೀವು ದಯವಿಟ್ಟು ಬನ್ನಿ ಪ್ರತಿಭಟನೆ ಮಾಡಿ ಅಂತ ನಾನು ಹೇಳಿದ್ದೇನೆ. ನೀವು ಅದಕ್ಕೆ ಗೌರವ ಕೊಡಬೇಕು. ಕಾಮರ್ಸ್ ಓದೋ ವಿದ್ಯಾರ್ಥಿಗಳನ್ನ BCom ಬದಲು BAಗೆ ಅಪ್ಲೈ ಮಾಡಿ, I mean upload ಮಾಡಿ ಕಳಿಸ್ಕೊಟ್ಟಿರುವ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.